ಕೇಳ್ತೇವೆ, ಒಂದು ರೂಪಾಯಿ ಜನರ ಹಣ ನಮ್ಮಲ್ಲಿ ಉಳಿಬಾರ್ದು, ನಮ್ಮ ಹಣ ಜನರಿಗೆ ಹೋಗ್ಬೇಕು. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ನಾವು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಿಧಿಯನ್ನು ನಿಮ್ಗೆ ಈ ಒಂದು ಕ್ಲಪ್ತ ಸಮಯಕ್ಕೆ ಮಾರ್ಚ್ ತಿಂಗಳು ಬರುವ ಮೊದಲೇ ನೀಡಿದ್ದೇವೆ ಅಂತ ಹೇಳಿದ್ರೆ ಇದಕ್ಕೆ ರೆಂಜಾಳದ ಸಮಸ್ತ ಗ್ರಾಮಸ್ಥರು ಕಾರಣೀಕರ್ತರಾಗಿದ್ದಾರೆ. ಯಾಕೆಂತ ಹೇಳಿದ್ರೆ ಏಯ್ಟಿ ಪರ್ಸೆಂಟ್ ಅನುದಾನ ನಿಮ್ಮ ಒಂದು ಟ್ಯಾಕ್ಸ್ ಬಂದಿರೋದ್ರಿಂದ ನಮ್ಗೆ ಇದು ಇಷ್ಟು ಕಾಲಕ್ಕೆ ಸರಿಯಾಗಿ ಕೊಡ್ಲಿಕ್ಕೆ ಆಗ್ತದೆ. ಯಾಕಂತ ಹೇಳಿದ್ರೆ ಎಲ್ಲರೂ ಟ್ಯಾಕ್ಸ್ ಕಟ್ಲಿಕ್ಕೆ ಸರ್ಕಾರದ ತುಂಬಾ ಒಂದು ಪ್ರೆಷರ್ ಇದೆ. ಪಿ ಡಿ ಅವರವರಿಗೆ ಫೋನ್ ಬರ್ತಾ ಇದೆ, ಎಲ್ಲ ಸಿಬ್ಬಂದಿ ವರ್ಗದವರು ನಿಮ್ಗೆಲ್ಲ ಫೋನ್ ಮಾಡ್ತಾರೆ. ಆಗ ನೀವೆಲ್ಲ ಹೇಳ್ತೀರಾ ಮಾರ್ಚಿಗೆ ಕಟ್ಟಿದ್ರೆ ಆಗೋದಿಲ್ವಾ ಅಂತ ಹೇಳಿ. ನಾವೆಲ್ಲ ಕಟ್ಟುದು ಮಾರ್ಚಿಗೆ, ಮಾರ್ಚಿಗೆ ಕಟ್ಟಿದ್ರೆ ಆಗೋದಿಲ್ವಾ ಅಂತ ಹೇಳಿ. ಮಾರ್ಚಿಗೆ ಕಟ್ಟಿದ್ರೆ ಅದು ಫೈನಾನ್ಷಿಯಲ್ ಇಯರ್, ನೆಕ್ಸ್ಟ್ ಇಯರ್ ನಾವು ಖರ್ಚು ಮಾಡ್ಲಿಕ್ಕೆ ಬರ್ತದೆ. ಮಾರ್ಚ್ ಮೂವತ್ತೊಂದರೊಳಗೆ ನಮ್ಗೆ ಖರ್ಚು ಮಾಡ್ಲಿಕ್ಕೆ ಬರೋದಿಲ್ಲ. ನೀವು ಕ್ಲಪ್ತ ಸಮಯಕ್ಕೆ ಇದನ್ನು ಕಟ್ಟಿರೋದ್ರಿಂದ ನಾವು ಇವತ್ತು ಕೊಡ್ಲಿಕ್ಕೆ ಆಗ್ತದೆ. ಆದ್ರಿಂದ ನಾನು ಹೇಳುದಿಷ್ಟೇ, ಎಲ್ಲರೂ ಜೊತೆಯಲ್ಲಿ ಕೈ ಜೋಡಿಸಿದಾಗ ಒಂದು ಗ್ರಾಮ ಪಂಚಾಯತಿ ಬಹಳ ಒಳ್ಳೆಯ ರೀತಿಯಲ್ಲಿ ಆಗ್ತದೆ. ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನನ್ನಾಗ್ಲಿ ಅಧ್ಯಕ್ಷನನ್ನಾಗ್ಲಿ ಆರಿಸುವುದು ಮುಖ್ಯ ಅಲ್ಲ, ಅವನ ಜೊತೆಯಲ್ಲಿ ಸಹಕರಿಸುವುದು ಮುಖ್ಯ. ಯಾಕೆಂತ ಹೇಳಿದ್ರೆ ಮೂರುವರೆ ಲಕ್ಷದ ರೂಪಾಯಿ ಮನೆಗೆ ದೊಡ್ಡ ಪಾಸ್ ಆಗಿದೆ, ಆದ್ರೆ ಮೂರುವರೆ ಲಕ್ಷದ ರೂಪಾಯಿಯಲ್ಲಿ ನಮ್ಗೆ ಮನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಮಯದಲ್ಲಿ ನಾನು ಗ್ರಾಮಸ್ಥರಲ್ಲಿ ಹೆಚ್ಚು ಜನರಲ್ಲಿ ಕೇಳಿಲ್ಲ, ಒಂದು ಹತ್ತು ಜನರಲ್ಲಿ ಕೇಳಿದ್ದೇನೆ. ಅದರಲ್ಲಿ ಏಳು ಜನ ನನ್ಗೆ ಸಹಕಾರವನ್ನು ನೀಡಿದ್ದಾರೆ. ಆ ನಿಮಗೆ ಸಹಕಾರ ನೀಡಿರುವವರಿಗೆ ಮಹಮ್ಮಾಯಿ ದೇವಿ ಒಳ್ಳೆ ಐಶ್ವರ್ಯ, ಆರೋಗ್ಯ, ಸಕಲ ಸಂಪತ್ತನ್ನು ಕೊಡ್ಲಿ. ಯಾಕಂತ ಹೇಳಿ ನಮ್ಮ ಜೊತೆಯಲ್ಲಿ ನೀವು ಕೈ ಜೋಡಿಸಿದಾಗ ನಮ್ಮ ಹೆಸರು ಬರ್ತದೆ. ನೀವು ಕೈ ಜೋಡಿಸಲಿಲ್ಲ ಅಂದ್ರೆ ಆ ಮನೆ ಇನ್ನೂ ಪೂರ್ಣ ಆಗ್ತಾ ಇರ್ಲಿಲ್ಲ. ಅದರಿಂದ ನಿಮ್ಗೆ ಎಲ್ರಿಗೂ ಆ ದೇವರು ಒಳ್ಳೇದ್ ಮಾಡ್ಲಿ. ಮತ್ತೆ ಕೆಲವರು ಹೇಳ್ಬೋದು ನಮ್ಮ ಹತ್ರ ಕೇಳಲಿಲ್ಲ ಅಲ್ಲ ಇವರು ಅಂತೇಳಿ. ನಮ್ಗೆ ಎಷ್ಟು ಅದಕ್ಕೆ ಬೇಕು ಅಷ್ಟನ್ನು ಮಾತ್ರ ಕೇಳ್ತೇವೆ. ಒಂದು ರೂಪಾಯಿ ಜನರ ಹಣ ನಮ್ಮಲ್ಲಿ ಉಳಿಬಾರ್ದು, ನಮ್ಮ ಹಣ ಜನರಿಗೆ ಹೋಗ್ಬೇಕು ಅಂತ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ನಾವು ಈ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಈ ಕೆಲಸಗಳನ್ನು ಮಾಡ್ಲಿಕ್ಕೆ ನಮ್ಗೆ ಒಂದು ಕರೆಂಟಿನ ವಿಷಯಕ್ಕೆ ಮತ್ತೊಂದು ಮಲೆಕುಡಿಯ ಜನಾಂಗದ ಮನೆಗೆ ಆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ದಿವ್ಯಾ ಗಿರೀಶ್ ಅವರು ಪೂರ್ಣ ಪ್ರಮಾಣದಲ್ಲಿ ಸಹಕಾರವನ್ನು ಮಾಡಿದ್ದಾರೆ. ಅವರ ಹೆಸರಿನಲ್ಲಿ ಆಧಾರ್ ಇರ್ಲಿಲ್ಲ, ರೇಷನ್ ಇರ್ಲಿಲ್ಲ, ಬ್ಯಾಂಕ್ ಅಲ್ಲಿ ಪಾಸ್ಬುಕ್ ಇರ್ಲಿಲ್ಲ, ಒಂದ್ರಲ್ಲಿ ಒಂದೊಂದ್ ತರ ಹೆಸರು, ಅದನ್ನೆಲ್ಲ ಸರಿ ಮಾಡ್ಲಿಕ್ಕೆ ಅವರು ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಮಾಡಿದ್ದಾರೆ. ಮತ್ತೆ ಮಲಕೊಡಿಯ ಜನರಿಗೆ ಹಕ್ಕುಪತ್ರ ಇರ್ಲಿಲ್ಲ, ಅದಕ್ಕೂ ಕೂಡ ಅವರು ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಮಾಡಿದ್ದಾರೆ. ನಾವು ಎಲ್ಲವನ್ನ ತಗೊಂಡೋಗಿ ಸಚಿವರ ಹತ್ರ ಹೇಳಿದಾಗ, ಶಾಸಕರಲ್ಲಿ ಹೇಳಿದಾಗ ನಮ್ಗೆ ಎಲ್ಲ ಇಲಾಖೆಗಳಲ್ಲಿ, ಯಾಕೆಂದ್ರೆ ನಾವು ಎಷ್ಟು ಹೇಳಿದ್ರು ಅದು ಅಷ್ಟಕ್ಕೆ ಹೋಗುದಿಲ್ಲ. ಯಾವುದು ತೀರ್ಥ ಶಂಖದಿಂದ ಬಂದಾಗ ಮಾತ್ರ ಅದು ತೀರ್ಥ ಆಗ್ತದೆ. ನಮ್ಮ ಎಲ್ಲಾ ವಿಷಯವನ್ನು ತಗೊಂಡೋಗಿ ನಾವು ಸುನಿಲ್ ಕುಮಾರ್ ಅಲ್ಲಿ ಹೇಳ್ತೇವೆ, ಹೌದು ಯಾವುದಕ್ಕೂ ಆಗೋದಿಲ್ಲ ಅಂತ ಹೇಳಲಿಲ್ಲ. ಸಾಧಾರಣ ಎರಡು ವರ್ಷ ಹಿಂದೆ ನಮ್ಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ದೀಪಿಕಾ ಅವರಿದ್ರು. ಆ ಟೈಮ್ನಲ್ಲಿ ಅಧಿಕ ಒಂದು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ನಮ್ಗೆ ತುಂಬಾ ಖುಷಿ ಆಗಿತ್ತು. ಯಾಕೆಂದ್ರೆ ಒಂದು ಎಂಟು ಕೋಟಿ ರೂಪಾಯಿ ರೆಂಜಾಳಕ್ಕೆ ಬಂದಿದೆ, ಅದನ್ನು ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತಾ ಇದ್ದೇನೆ. ಅದಕ್ಕಾಗಿ ನಾವು ನಮ್ಮ ಸುನಿಲ್ ಕುಮಾರ್ ಅವರಿಗೆ ಋಣಭಾರವನ್ನು ತೀರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಕಡೆ ಹೋಗುವಾಗ ಕಾಂಕ್ರೀಟ್ ರೋಡ್ಗಳಾಗಿದೆ. ಆದ್ರೆ ಇವಾಗ ಲಾಸ್ಟ್ ಎಲೆಕ್ಷನ್ ಟೈಮ್ ನಲ್ಲಿ ಪೇರಲ್ ಬೆಟ್ ರಸ್ತೆಗೆ ಒಂದು ಆ ಜಲ್ಲಿಯನ್ನೇ ಹಾಕಿದ್ರು, ಇಪ್ಪತ್ತೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು, ಜಲ್ಲಿ ಹಾಕಿದ್ರು. ಏನೋ ನಮ್ಮ ದುರದೃಷ್ಟವಲ್ಲ, ನನ್ಗೆ ಕೆಲವರು ಹೇಳ್ತಾ ಇದ್ರು ಅವನಿಗೆ ಯೋಗವೂ ಇಲ್ಲ ಯೋಗ್ಯತೆಯೂ ಇಲ್ಲ ಅಂತೇಳಿ. ಆತರ ಆ ರಸ್ತೆಗೆ ನಮ್ಮ ಸರ್ಕಾರ ಬಿದ್ದೋಯ್ತು. ಆ ರಸ್ತೆಗೆ ಇಷ್ಟವರೆಗೆ ನಮ್ಗೊಂದು ಡಾಮರ್ ಹಾಕ್ಲಿಕ್ಕೆ ನನ್ಗೆ ಯೋಗ್ಯತೆ ಇಲ್ಲ ಅಂತೇಳಿ ಹೇಳ್ಬೇಕು, ಯೋಗ ಅಲ್ಲ ಯೋಗ್ಯತೆ. ಯಾಕಂತ ಹೇಳಿದ್ರೆ ಅಲ್ಲಿಗೆ ಡಾಮರ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಸರ್ಕಾರ ಬಿದ್ದೋಯ್ತು, ಅದು ನನ್ನ ದುರದೃಷ್ಟ.
ನನ್ನ ಊರಿನ ಎಲ್ಲ ಮತದಾರರು ನನಗೆ ಸಹಕಾರವನ್ನು ಮಾಡಿದ್ದಾರೆ. ಸರ್ಕಾರ ಬಿದ್ದೋಗಿರುವುದು ನನ್ನ ದುರದೃಷ್ಟ. ಈಗ ಒಂದು ರೂಪಾಯಿ ಅನುದಾನ ಬರಲಿಲ್ಲ ನಮ್ಗೆ. ಈಗ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ, ಸಾರಿ ಹತ್ತು ಲಕ್ಷ ರೂಪಾಯಿ ಪೇರಲ್ ಬಿಟ್ಟು ಹತ್ರ ಒಂದು ಸೇತುವೆಗೆ, ಅದು ಮೂರು ವರ್ಷದಿಂದ ನಾವು ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ. ಒಂದು ಹತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದ್ದು ಬಿಟ್ರೆ ಒಂದು ರೂಪಾಯಿ ಅನುದಾನ ಬರಲಿಲ್ಲ. ಎಲ್ಲರೂ ಹೇಳ್ತಾರೆ ಆ ರಸ್ತೆ ಮಾಡಿ ಈ ರಸ್ತೆ ಮಾಡಿ ಅಂತ. ಗ್ರಾಮೀಣ ಅಭಿವೃದ್ಧಿ ಸಚಿವರ ಟೈಮ್ನಲ್ಲಿ ನಮ್ಗೆ ಒಂದು ಕೋಟಿ ರೂಪಾಯಿ ಅನುದಾನ ಬಂದಿತ್ತು. ಆ ಒಂದು ಅನುದಾನದಲ್ಲಿ ನಾವು ಆ ಸೋಂಬೇಟ್ ರಸ್ತೆ ಅಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಂಕ್ರೀಟ್ ಆಗಿದೆ, ಒಂದು ಸೇತುವೆಯನ್ನು ಮಾಡಿದ್ದೇವೆ. ಇನ್ನು ಅಂತಪಂಡೆ ರಸ್ತೆಗೆ ಇಪ್ಪತ್ತೈದು ಲಕ್ಷವನ್ನು ಇಟ್ಟಿದ್ದೇವೆ. ಇನ್ನು ಯುವರಾಜ್ ಮುತ್ಯರ ಆ ಭಾಗದ ಮನೆಗೊಂದು ಇಪ್ಪತ್ತೈದು ಲಕ್ಷವನ್ನು ಇಟ್ಟಿದ್ದೇವೆ. ಒಂದೊಂದು ಕೋಟಿ ಒಂದೊಂದು ಗ್ರಾಮಕ್ಕೆ ಪ್ರತಿ ವರ್ಷವೂ ಗ್ರಾಮೀಣ ಅಭಿವೃದ್ಧಿ ಸಚಿವರು ಇಟ್ಟರೆ ಒಂದು ಗ್ರಾಮ ಅಭಿವೃದ್ಧಿ ಆಗ್ಲಿಕ್ಕೆ ಹೆಚ್ಚು ವರ್ಷಗಳು ಬೇಕಾಗಿಲ್ಲ. ಎಪ್ಪತ್ತು ವರ್ಷದಿಂದ ಗ್ರಾಮ ಅಭಿವೃದ್ಧಿ ಆಗ್ಲಿಲ್ಲ. ಇಪ್ಪತ್ತು ವರ್ಷದಲ್ಲಿ ಸುನಿಲ್ ಕುಮಾರ್ ಅವರು ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಈ ಒಂದು ಪಂಚಾಯತ್ ಕಟ್ಟಡ ಬಂದಿರದೆ ಸುನಿಲ್ ಕುಮಾರ್ ಅವರ ಫಸ್ಟ್ ಅಭಿವೃದ್ಧಿಯಲ್ಲಿ. ಇವಾಗ ಪಂಚಾಯತಿ ಒಂದು ಊರಿಗೆ ದೇವಸ್ಥಾನ ಯಾವ ರೀತಿ ಇದೆಯೋ ಅದೇ ರೀತಿ ಒಂದು ಪಂಚಾಯತ್ ಕಟ್ಟಡ ಎಷ್ಟು ಚೆನ್ನಾಗಿದೆ. ಅಲ್ಲಿ ದೇವಸ್ಥಾನದಲ್ಲಿ ಒಂದು ಪುರೋಹಿತರು ಯಾವ ರೀತಿ ಇದ್ದಾರೆ ಅದೇ ರೀತಿ ಪಂಚಾಯತಿಯಲ್ಲಿರುವ ಸಿಬ್ಬಂದಿಗಳು, ಪಂಚಾಯತಿಯಲ್ಲಿ ಸಿಬ್ಬಂದಿಗಳು ಒಳ್ಳೆ ಕೆಲಸ ಮಾಡಿದ್ರೆ ಆ ಪಂಚಾಯತ್ಗೆ ಹೆಸರು ಬರ್ತದೆ. ನಮ್ಮ ಅಧ್ಯಕ್ಷರುಗಳು ಅಥವಾ ಮೆಂಬರ್ಗಳು ಐದು ವರ್ಷಕ್ಕೊಂದ್ಸಲ, ನಾಲ್ಕು ವರ್ಷಕ್ಕೊಂದ್ಸಲ, ಹತ್ತು ವರ್ಷಕ್ಕೆ ಚೇಂಜ್ ಆಗ್ತಾ ಇರ್ತಾರೆ. ಸಿಬ್ಬಂದಿಗಳು ನಿರಂತರ ಇರ್ತಾರೆ. ಅವರ ಸೇವೆ ನಿಮ್ಗೆ ಒಳ್ಳೆ ರೀತಿಯಲ್ಲಿ ಬಂದ್ರೆ ಅವಾಗ ಎಲ್ರಿಗೂ ಖುಷಿ ಆಗ್ತದೆ. ಆ ಪಂಚಾಯತಿಗೆ ಹೋಗ್ಲಿಕ್ಕೆ ಖುಷಿ ಆಗ್ತದೆ ಮಾರ್ರೆ. ನಾನು ಪಿ ಡಿ ಅವರು ಬಂದ ಕೂಡಲೇ ಹೇಳಿದ್ದೇನೆ, ಮೇಡಮ್ ನಮ್ಗೆ ಇರುವುದು ಎರಡು ವರ್ಷದ ಅವಧಿ, ಆ ಚಿಕ್ಕ ಅವಧಿಯಲ್ಲಿ ಕಪ್ಪು ಚುಕ್ಕೆ ಬರಬಾರ್ದು, ಒಳ್ಳೆಯ ಚಿಕ್ಕಿ ಇಡುವ ಹಾಗೆ ಮಾಡಿ ಅಂತೇಳಿ ನಿರಂತರವಾಗಿ ಎಲ್ಲ ಸಿಬ್ಬಂದಿಗಳು ಎಲ್ಲ ಸಿಬ್ಬಂದಿಗಳಿಗೆ ಈ ಕಿವಿ ಮಾತನ್ನು ಹೇಳಿದ್ದಾನೆ. ಎಲ್ಲ ಸಿಬ್ಬಂದಿಗಳು ನಮ್ಗೆ ಸಹಕಾರ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಲೆಕುಡಿಯ ಜನಾಂಗದವರಿಗೆ ಕರೆಂಟಿನ ವ್ಯವಸ್ಥೆ ಆಗಿದೆ. ಎಪ್ಪತ್ತು ವರ್ಷದಿಂದ ಆಗ್ಲಿಲ್ಲ, ಬಂದಂದಾಗ ಒಂದು ಕಂಬಗಳು ವಾಪಸ್ ಹೋಯಿತು. ಅದೇ ರೀತಿ ನಮ್ಮ ಕೊರಗ ಜನಾಂಗದವರ ಮನೆ ಕೂಡ ಅಲ್ಲಿ ಜಾಗ ಇಲ್ಲದೆ ತುಂಬಾ ಪ್ರಾಬ್ಲಮ್ ಆಗಿತ್ತು. ಮುಟ್ಟಿ ಆಚಾರ್ಯವರು ದಾನವಾಗಿ ನೀಡಿದ್ದಾರೆ ಜಾಗವನ್ನು, ಅವರಿಗೂ ದೇವರು ಒಳ್ಳೇದು ಮಾಡ್ಲಿ ಅಂತ ಹೇಳ್ತೇನೆ. ನಿರಂತರ ನಿಮ್ಮೆಲ್ಲರ ಸಹಕಾರ ನಮ್ಗೆ ಇರ್ಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿಯಾಗಿ ಆಗುವ ಹಾಗೆ ಆಗ್ಲಿ. ನಮ್ಮ ಶಾಸಕರು ನಮ್ಗೆ ಪೂರ್ಣ ಪ್ರಮಾಣದ ಸಹಕಾರವನ್ನು ನೀಡಬೇಕು, ನೀವು ಹಾಗೆ ಎಲ್ಲರೂ ಸಹಕಾರವನ್ನು ನೀಡಬೇಕು. ದಯವಿಟ್ಟು ಈ ಬ್ಯಾರೆಲ್ಗಳು, ನಾನು ಹೆಚ್ಚಿನ ಅಂಶ ಎಲ್ಲ ನೂರ ಮೂವತ್ನಾಲ್ಕು ಕುಟುಂಬಗಳಿಗೂ ಫೋನ್ ಮಾಡಿದ್ದೇನೆ. ಫೋನ್ ಕರೆ ಬಂದಿದ್ಯಾ ನಿಮ್ಗೆ ಎಲ್ರಿಗೆ? ಫೋನ್ ಕರೆ ಬಂದಿದ್ಯಾ? ಎಲ್ಲರ ಮನೆಗೆ ಫೋನ್ ಕರೆ ಬಂದಿದ್ಯಾ ಇವತ್ತು ಟ್ಯಾಂಕಿ ಕೊಡ್ಲಿಕ್ಕೆ ಉಂಟು ಅಂತೇಳಿ? ಬೈದ್ರತೆ ಮಾತೆರಗ್ಲ ಫೋನ್ ಮಲ್ದೈತೆ. ನನ್ನ ಮಾತೆರ್ನ ಇಲ್ಲಾಗ್ಲ ಆಜಿ ತಿಂಗಳು ಬಿಡುದು ಅನ್ ಬರ್ಪೆ. ಆ ಮಾತೆರ್ನ ಇಲ್ಲ ಅಡ್ಲ ಇಪ್ಕೊಡು ದಯದೀರಿ ಅಂದ ಪನ್ಪೆ ಪಂಡ ದುಂಬು ಪೂರ ಅಂಚೆನೆ ಬತ್ತಿನ ಅವು ಇಲ್ಲಾಗ ಪೋಂದಿತ್ತು ಜಿ ಪೋಂದಿತ್ತು ಅಂಚೆ ಆವರೆ ಬಲ್ಲಿ ನಿರಂತರ ಅಭಿವೃದ್ಧಿ ಹೊಡೆಯುತ್ತೆ. ಕೊರಗ ಕುಟುಂಬಕ್ಕೂ ಎಂಗಳು ಪಂಚಾಯತ್ ಇರ್ದೆ ಅಗಲ ಇಲ್ಲ ಆವಡು ಪನ್ನ ಒಂದು ಚಾಲೆಂಜಿನ್ಗೆ ತೊಂದೆಟ್ಟಂದ್ರೆ ಅಗಲ ಇಲ್ಲಾಂಡ್ ಡೆಲ್ಲಿ ಕುದೊಂದು ಏತ್ ಕಡಪುಡಿ ಇರಲ್ಲ ಮೂಲ ಹಳ್ಳಿಡೆ ಪಾಪದಗಲ ಇಲ್ಲಾಗ ಮುಡಿಜಿಡ ಡೆಲ್ಲಿದ ವ್ಯವಸ್ಥೆ ಸರಿಯಾಪುಜಿ. ದುಬದ ಕಾಲಡು ಡೆಲ್ಲಿರ್ದೋರಿ ದೇವಸ್ಥಾನಕ್ಕೆ ಬತ್ತಿದ್ದೇರಿಗೆ ಅದಗ ಭಟ್ರು ಬಂಡೇರಿಗೆ ಎಂಕ್ ಒಂಜಿ ಡಬ್ಬಿ ಎಣ್ಣೆ ಕೊರ್ಲೆ ಅಂದೆ. ಅದಗ ಡೆಲ್ಲಿದಾರ್ ಬಂಡೇರಿಗೆ ನಾಲ್ಕು ಡಬ್ಬಿ ಎಣ್ಣೆ ಪಾಸ್ ಮಲ್ಪೊಂದು ಐಕಾರ್ ಬಂಡೇರಿಗೆ ಯಾರು ಭಾರಿ ಪ್ರಾಮಾಣಿಕ ವ್ಯಕ್ತಿ ಎಂಕ್ ನಾಲ್ ಡಬ್ಬಿ ಬರ್ಚಿ ಒಂಜಿ ಡಬ್ಬಿ ಮಾತ್ರ ಯಾವೊಂದು ಐಕಾರು ಬಂಡೇರಿಗೆ ಯಾನ ಅವ್ಲು ನಾಲ್ ಡಬ್ಬಿ ಪಾಸ್ ಮಲ್ತಿಡ ಮೂಲು ಒಂಜಿ ಡಬ್ಬಿ ಬರ್ಪುಂಡು ಇಜನ ಇರೆಗೆ ಬರ್ರೇನೆ ಬರ್ಪುಜಿಂದ. ಇನಿ ಸರ್ಕಾರದ ವ್ಯವಸ್ಥೆ ಲಂಚ ಉಂಡು ಅಲ್ಪ ಅಲ್ಪ ನಿಂಗಿದು ಬಡುವೆ ಅಣ್ಣ ರಮಣ ಪಂಚಾಯತ್ ಒವ್ವೇ ಕಾರಣಕ್ಕೂ ಅಂಚಿನ ಅವ್ಯವಸ್ಥೆ ಅವರ ಬಲ್ಲಿ ಎಡ್ಡೆ ರೀತಿಯ ವ್ಯವಸ್ಥೆ ಹಾಳು ಪಂಡೆ ಪೂರ್ಣ ಪ್ರಮಾಣದ ಊರ್ದಾಗಲು ಪೂರ ಸಹಕಾರ ಮತ್ತೊಂದು ಒಂದಂತೆ ಹಾಳು ಪುದಾರ್ಲು ಬರ್ಪುಂಡು ಅವು ಸರ್ವೇ ಸಾಮಾನ್ಯ ದೇವರಿಗೆಲ್ಲ ಹಾಳು ಪುದಾರ್ ಬರ್ಪುಂಡು ನಮಕ್ ಹಾಳು ಪುದಾರ್ ಬರ್ಪುಂಡು ವಿಷಯ ಹಾಳು ಪುದಾರ್ ಬತ್ತಿನ ತಗನೆ ನಮ್ಮ ಸರಿಯಾದ ಒಂದು ಪೋಪ ಬಂದ ಪಾತ್ರ ಪಂಡೆ ನೆಕ್ ಸಹಕರಿಸಿದ ನಿಗ್ಲಿ ಮಾತ್ರೆಗೆ ಒಂದ್ ದಿವಸ ಒಂದು ಮಾತ್ರೆಗೆ ಅಡ್ಡ ಪಂಡೆ ಎನ್ನ ಅಡ್ಡ ಪಾತ್ರ ಮುಗಿ ಪನ್ಯ ಅಲ್ಪ ದಾಲ ತಪ್ಪಿತ್ತಂಡ ಕ್ಷಮಿಸಲಿ.